ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಅದ್ಭುತ ವಿಷಯದ ಬಗ್ಗೆ ಮಾತನಾಡೋಣ. ನಮ್ಮ ಮಾತೃಭಾಷೆಯ ಬಗ್ಗೆ, ನಮ್ಮ ಕನ್ನಡದ ಇತಿಹಾಸದ ಬಗ್ಗೆ. ನಮ್ಮ ಕನ್ನಡದ ಇತಿಹಾಸವು ಅತ್ಯಂತ ಹಳೆಯ ಇತಿಹಾಸವಾಗಿದೆ. ನ ಕನ್ನಡ ಭಾಷೆಗೆ ಕನ್ನಡ ನಾಡು, ಭಾಷೆ ಮತ್ತು ಸಂಸ್ಕೃತಿಯನ್ನು ಮೀರಿದ ಪ್ರಬಲ ಇತಿಹಾಸವಿದೆ. ಕನ್ನಡವು ಅತ್ಯಂತ ಹಳೆಯ ಭಾಷೆ. ಹಾಗೆಯೇ ಭಾರತೀಯ ಭಾಷೆಗಳಲ್ಲಿ ಇರುವಂತಹ ಹಳೆಯ ಭಾಷೆಗಳಲ್ಲಿ ನಮ್ಮ ಕನ್ನಡವೂ ಸಹ ಒಂದು. ಇದರ ಬೇರುಗಳು ಅಂದರೆ ಕನ್ನಡದ ಬೇರುಗಳು ಎರಡನೇ ಶತಮಾನಕ್ಕೆ ಹಿಂದಿನವು, ಅಂದರೆ ಎರಡನೇ ಶತಮಾನಕ್ಕಿಂತಲೂ ಹಿಂದಿನವು. ಹಾಗೆಯೇ ಅಶೋಕನ ಶಾಸನಗಳಲ್ಲಿ ಬಳಸಲಾದ ಪ್ರಾಕೃತ ಭಾಷೆಯ ಪ್ರಭಾವದಿಂದ ನಮ್ಮ ಕನ್ನಡವು ರೂಪುಗೊಂಡಿತು ಮತ್ತು ಈ ಭಾಷೆ ದ್ರಾವಿಡ ಭಾಷಾ ಕುಟುಂಬದ ಒಂದು ಪ್ರಮುಖ ಶಾಖೆಯಾಗಿದೆ. ಹಾಗೆಯೇ ನಮ್ಮ ಕನ್ನಡ ಭಾಷೆಯು ಐದನೇ ಶತಮಾನದ ಹಿಂದಿನ ಶಾಸನವಾಗಿದ್ದು, ಇದು ಹಾಸನ ಜಿಲ್ಲೆಯ ಹಲ್ಮಿಡಿ ಎಂಬ ಪಟ್ಟಣದಲ್ಲಿ ಕಂಡುಬಂದಿತು. ಹಾಸನ ಜಿಲ್ಲೆಯ ಹಲ್ಮಿಡಿ ಎಂಬ ಪಟ್ಟಣದಲ್ಲಿ ನಮ್ಮ ಕನ್ನಡ ಭಾಷೆಯು ಕಂಡುಬಂದಿತು. ಇದು ಇತಿಹಾಸದಲ್ಲಿ ಕಂಡುಬರುವ ಮೊದಲ ಕನ್ನಡ ಬರವಣಿಗೆ ಆಗಿದೆ. ಹಾಗಾಗಿ ಇದನ್ನು ಹಲ್ಮಿಡಿ ಶಾಸನ ಎಂದು, ಹಲ್ಮಿಡಿ ಪಟ್ಟಣದಲ್ಲಿ ಕಂಡು ಬಂದಿದ್ದ ಬಂದಿದ್ದಕ್ಕಾಗಿ ಹಲ್ಮಿಡಿ ಶಾಸನ ಎಂದು ಕರೆಯುತ್ತೇವೆ. ಒಂಬತ್ತನೇ ಶತಮಾನದಲ್ಲಿ ಆದಿಕವಿ ಪಂಪ ಕವಿರಾಜ ಮಾರ್ಗ ಎಂಬ ಗದ್ಯ ಕಾವ್ಯವನ್ನು ಬರೆದರು. ಇದು ಕನ್ನಡದ ಸಾಹಿತ್ಯದ ಪ್ರಮುಖ ಆಧಾರ ಸ್ತಂಭವಾಗಿದೆ. ನಂತರ ಬಸವಣ್ಣ, ಕುವೆಂಪು, ಡ the Ra Bendre, Gopalakrishna ಅಡಿಗರವರು ಮತ್ತು ಇತ್ತೀಚಿನ ಬರಹಗಾರರು ಕನ್ನಡ ಭಾಷೆಗೆ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ. ಅದಲ್ಲದೆಯೇ ಎರಡು ಸಾವಿರದ ಎಂಟರಲ್ಲಿ ಕನ್ನಡವನ್ನು ಶಾಸ್ತ್ರೀಯ ಭಾಷೆ ಪಟ್ಟಿಗೆ ಸೇರಿಸಲಾಯಿತು. ಇಂತಹ ಗೌರವವನ್ನು ಪಡೆದ ಭಾರತದ ನಾಲ್ಕು ಭಾಷೆಗಳಲ್ಲಿ ಇದು ಕೂಡ, ಅಂದರೆ ನಮ್ಮ ಕನ್ನಡ ಭಾಷೆಯು ಕೂಡ ಒಂದಾಗಿದೆ. ಇಂದಿಗೂ ಕನ್ನಡವು ಎಪ್ಪತ್ತು ಮಿಲಿಯನ್ ಜನರು ಮಾತನಾಡುವ ಜೀವನದ ಒಂದು ಭಾಗವಾಗಿದೆ. ನಮ್ಮ ಭಾಷೆ ಹೆಮ್ಮೆ, ಸಂಸ್ಕೃತಿ ಮತ್ತು ಐತಿಹಾಸಿಕ ಐತಿಹಾಸಿಕ ಬೇರುಗಳ ಪ್ರತಿಬಿಂಬವಾಗಿದೆ. ಕನ್ನಡವು ಯಾವಾಗಲೂ ನಮ್ಮ ಮನೆ ಮನ ಎಲ್ಲದರಲ್ಲಿಯೂ ಕೂಡ ಜೀವಂತವಾಗಿದೆ. ಹಾಗೆಯೇ ಕನ್ನಡವು ಇಂದು ಪ್ರೀತಿ, ಪಾಠ ಮತ್ತು ಕಾವ್ಯದ ರೂಪದಲ್ಲಿ ಜೀವಂತವಾಗಿದೆ. ಹಾಗೆ ಮುಂದೆ ಮುಂದೆಯೂ ಕೂಡ ಜೀವಂತವಾಗಿರುತ್ತದೆ. ನಮ್ಮ ಕನ್ನಡವನ್ನು ಉಳಿಸ್ ಉಳಿಸೋಣ, ಹಾಗೆಯೇ ಬೆಳೆಸೋಣ. ಈ ವಿಡಿಯೋವನ್ನು ವೀಕ್ಷಿಸಿದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಧನ್ಯವಾದಗಳು.